ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academy ಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಈ ಒಂದು ವಿಶೇಷ ಕ್ಲಾಸ್ಗಳನ್ನು ತೆಗೆದುಕೊಳ್ತಾ ಇದ್ವಿ. ಅದರಲ್ಲಿ ನೀವು ಸಮೂಹ ಗತಿಶಾಸ್ತ್ರವನ್ನು ಡಿಸ್ಕಸ್ ಮಾಡಿದ್ರಿ ಹಿಂದಿನ ಒಂದು ಕ್ಲಾಸ್ನಲ್ಲಿ. ನೋಡದೇ ಇರೋರು ಚಾನಲ್ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಇವಾಗ psychology ಗೆ ಸಂಬಂಧಿಸಿದ ಇನ್ನೊಂದು ಟಾಪಿಕ್ ಆದ ಸಮಾಜಮಿತಿ ಅಥವಾ sociometry ಬಗ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸಮಾಜಮಿತಿ ಅಥವಾ sociometry ಅಂತಂದರೆ ಸಮೂಹದ ರಚನೆಯನ್ನು ವಿಶ್ಲೇಷಿಸಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡುವಂಥ ಒಂದು ತಂತ್ರಕ್ಕೆ ನಾವು ಅದನ್ನು ಸಮಾಜಮಿತಿ ಅಂತ ಹೇಳಿ ಕರಿತೀವಿ. ಇದನ್ನು 1934ರಲ್ಲಿ JL Moreno ಅವರು ಇದನ್ನು ರೂಪಿಸ್ತಾರೆ. ಓಕೆ, ನಿಮಗೆ ಬೇಕಾದ theory ಕ್ಲಾಸ್ಗಳನ್ನು ಮುಂದೆ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಇವಾಗ ಎಕ್ಸಾಮ್ ಸಮೀಪ ಬಂದಿರೋದ್ರಿಂದ ನಾವು ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನ ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. ಓಕೆ, ಇವಾಗ ಮೊದಲನೇ ಪ್ರಶ್ನೆಯನ್ನು ಕೂಡ ನೋಡೋಣ. ಏನಂತ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಒಬ್ಬ ಬಸ್ ಡ್ರೈವರ್ ಕೂಡ ಒಂದು ಟ್ರಕ್ಕನ್ನು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಓಡಿಸಬಹುದು, ಇದಕ್ಕೆ ಒಂದು ಉದಾಹರಣೆ ಅಂತ ಕೇಳ್ತಾ ಇದ್ದಾರೆ. ಯಾವ ಒಂದು ಉದಾಹರಣೆ? ಪ್ರಶ್ನೆ ಈ ರೀತಿಯಾಗಿದೆ. ಆಪ್ಷನ್ಗಳು ಶೂನ್ಯ ವರ್ಗಾವಣೆ, ಋಣಾತ್ಮಕ ವರ್ಗಾವಣೆ, ಧನಾತ್ಮಕ ಮತ್ತು ಇದ್ಯಾವುದು ಅಲ್ಲ ಎನ್ನುವಂಥದ್ದು. ಸೊ ಇಲ್ಲಿ ನಾವು ಆನ್ಸರನ್ನು ನೋಡ್ತಾ ಹೋದಾಗ ಇಲ್ಲಿ ಧನಾತ್ಮಕ ವರ್ಗಾವಣೆ ಎನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಯಾಕೆ ಇದು ಸರಿಯಾದ ಉತ್ತರ ಅಂತ ನಾವು ನೋಡ್ತಾ ಹೋದಾಗ, ಧನಾತ್ಮಕ ವರ್ಗಾವಣೆ ಒಂದು ಸಂದರ್ಭದಲ್ಲಿ ಅಥವಾ ಕಾರ್ಯದಲ್ಲಿ ಒಂದು ಪಾಸಿಟಿವ್ ಆಗಿರುವಂಥ ಯಾವುದಾದ್ರೂ ಒಂದು ವಿಚಾರವನ್ನು ಒಂದು ಸಂದರ್ಭದಲ್ಲಿ ನಾವು ಕಲ್ತಿದ್ದೇ ಆದಲ್ಲಿ ಅದು ಕಲಿತಂಥ ಒಂದು ಕೌಶಲ್ಯ ಅಥವಾ ಜ್ಞಾನವನ್ನು ವಿಭಿನ್ನ ಸಂದರ್ಭದಲ್ಲಿ ಅಥವಾ ಕಾರ್ಯಕ್ಷಮತೆಯ ಧನಾತ್ಮಕವಾಗಿ ಪ್ರಭಾವಿಸುವ ವಿದ್ಯಮಾನವನ್ನು ಸೂಚಿಸುತ್ತದೆ. ಈ ಒಂದು ಸಂದರ್ಭದಲ್ಲಿ ಬಸ್ ಚಾಲಕನು ಕೌಶಲ್ಯ, ಬಸ್ ಕಲಿಯುವಂಥ ಯಾವುದಾದ್ರೂ ಒಂದು ವಾಹನವನ್ನು ಕಲಿತಿರುವಂಥ ಕೌಶಲ್ಯ ಆ ಒಂದು ವ್ಯಕ್ತಿಯಲ್ಲಿ ಇರುತ್ತೆ. ಅವನು ಬಸ್ ಚಾಲಿಸುವವನು ಬಸ್ ಚಾಲನೆ ಮಾಡುವ ಅನುಭವವನ್ನು ವರ್ಗಾಯಿಸಬಹುದು ಅಥವಾ ಟ್ರಕ್ಕನ್ನು ಚಾಲನೆ ಮಾಡುವ ಪರಿಣಾಮಕಾರಿ ಇಲ್ಲಿ ಅನ್ವಯಿಸಬಹುದು. ಇಲ್ಲಿ ಬಸ್ಸನ್ನು ಓಡಿಸುವುದನ್ನು ಕಲಿತಿರ್ತಾನೆ, ಅದೇ ಒಂದು ಕೌಶಲ್ಯ ಅಥವಾ ಅನುಭವವನ್ನು ಟ್ರಕ್ ಚಾಲನೆ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ಅದನ್ನು ಅಲ್ಲಿ ಅನ್ವಯಿಸುತ್ತಾನೆ. ಅದಕ್ಕಾಗಿ ಅಲ್ಲಿ ಬರುವಂಥ ಟ್ರಾಫಿಕ್ ನಿಯಮಗಳು ಮತ್ತು ನಿಯಮಗಳನ್ನು ಅವರು ಅರ್ಥ ಮಾಡಿಕೊಂಡಿರ್ತಾರೆ. ಅದಕ್ಕಾಗಿ ದೊಡ್ಡ ವಾಹನಗಳನ್ನು ನಿರ್ವಹಿಸುವುದು ಮತ್ತು ಇಕ್ಕಟ್ಟಾದ ಸ್ಥಳಗಳ ಮೂಲಕ ಕುಶಲತೆಯಂಥ ಬಸ್ಗಳ ಚಾಲನೆ ಮಾಡುವಾಗ ಕಲಿಸಿರುವಂಥ ಕೌಶಲ್ಯ ಜ್ಞಾನದ ಟ್ರಕ್ ಚಾಲನೆಯಲ್ಲಿಯೂ ಪರಿಣಾಮಕಾರಿಯಾಗಿದೆ. ಅದಕ್ಕಾಗಿ ಇಲ್ಲಿ ಉದಾಹರಣೆ ಧನಾತ್ಮಕ ವರ್ಗಾವಣೆಯಾಗಿ ಪ್ರದರ್ಶನೆಯನ್ನು ಕಾಣುತ್ತೆ. ಇಲ್ಲಿ ನಾವು ಸಿಂಪಲಾಗಿ ತಿಳ್ಕೊಬೇಕಾಗಿರೋದು ಏನಂದರೆ, ನಾವು ಕಲಿತಂಥ ಒಂದು ಕೌಶಲ್ಯವನ್ನು ಬೇರೆ ಒಂದು ಕೆಲಸ ಕಾರ್ಯಗಳಿಗೆ ನಾವು ವರ್ಗಾವಣೆ ಮಾಡುವಂಥದ್ದನ್ನು ಧನಾತ್ಮಕ ವರ್ಗಾವಣೆ ಅಂತ ಕರಿತೀವಿ.
ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಮರಳಿ ಪಡೆಯಲು ಮತ್ತು ಮನಸ್ಸಿನ ಶಕ್ತಿ ಎನ್ನುವಂಥದ್ದು. ಮರಳಿ ಪಡೆಯಲು ಮತ್ತು ಮನಸ್ಸಿನ ಶಕ್ತಿಯನ್ನು ಅಥವಾ ಯಾವುದೇ ಒಂದು ಇಚ್ಛಾಶಕ್ತಿಯನ್ನು ನಾವು ಮರಳಿ ಪಡೆದುಕೊಳ್ಳಲು ಸಮಸ್ಯೆಯ ಪರಿಹಾರದಿಂದ ಮರಳಿ ಪಡಿತೀವ ಅಥವಾ ನಿರ್ಣಯಿಸುವುದರಿಂದ ಮರಳಿ ಪಡಿತೀವ ಅಥವಾ ತಾರ್ಕಿಕ ವಿಚಾರಗಳಿಂದ ಮರಳಿ ಪಡಿತೀವ ಅಥವಾ ಸ್ಮರಣೆಯಿಂದ ಅಂತ ಇಲ್ಲಿ ಆಪ್ಷನ್ಗಳಿದ್ದಾವೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಮರಣೆ ಆಗಿರುತ್ತೆ. ಯಾಕಂದರೆ ಸ್ಮರಣೆ ಎನ್ನುವಂಥದ್ದು ನಾವು ಯಾವುದಾದ್ರೂ ಒಂದು ವಿಷಯವನ್ನು ಪಡೀಲಿಕ್ಕೆ ಹಿಂದಿನ ಒಂದು ನೆನಪಿನ ಶಕ್ತಿ ಇರಬೇಕಾಗುತ್ತೆ. ಅದಕ್ಕೆ ನಾವು ಸ್ಮರಣೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಮನಸ್ಸಿಗೆ ಶಕ್ತಿ ಕೂಡ ಸ್ಮರಣೆಯಿಂದಲೇ ನಮಗೆ ಅನುಕೂಲ ಆಗುತ್ತೆ. ಸೊ ಇಲ್ಲಿ ನಾವು ಸ್ಮರಣೆ ಯಾವ ರೀತಿಯಾಗಿ ಸರಿಯಾದ ಉತ್ತರ ಅಂತ ನೋಡೋದಾದರೆ, ಸ್ಮರಣೆಯು ಮಾಹಿತಿ ಅಥವಾ ಅನುಭವಗಳನ್ನು ಸಂಗ್ರಹಿಸಲು, ಉಳಿಸಿಕೊಳ್ಳಲು, ಮರುಪಡೆಯಲು ಮನಸ್ಸಿನ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಇಲ್ಲಿ ಸ್ಮರಣೆ ಮಾಹಿತಿ ಏನನ್ನು ಸಂಗ್ರಹಿಸಿರುತ್ತೆ, ಅನುಭವಗಳನ್ನು ಸಂಗ್ರಹಿಸಿರುತ್ತೆ, ಅವುಗಳನ್ನು ನೆನಪಿಟ್ಕೊಳ್ಳೋಕ್ಕೆ, ನೆಕ್ಸ್ಟ್ ನಮಗೆ ಬೇಕಾದಾಗ ವಾಪಸ್ ಪಡೆದುಕೊಳ್ಳೋಕ್ಕೆ ಮನಸ್ಸಿನ ಸಾಮರ್ಥ್ಯ ಇದು ಸೂಚಿಸ್ತದೆ. ಹಿಂದಿನ ಘಟನೆಗಳನ್ನು, ಜ್ಞಾನ ಕೌಶಲ್ಯಗಳನ್ನು ನೆನಪಿಟ್ಟುಕೊಳ್ಳಲು ಮತ್ತು ಪುನಃಸ್ಥಾಪಿಸಲು ಇದು ವ್ಯಕ್ತಿಗಳಿಗೆ ಅನುಮತಿಸುತ್ತದೆ. ಸಮಸ್ಯೆಯನ್ನು ಪರಿಹರಿಸಲು ಸ್ಮರಣೆ ಬೇಕಾಗುತ್ತೆ. ನಿರ್ಣಯಿಸಲು, ತಾರ್ಕಿಕ ಪ್ರಕ್ರಿಯೆಯ ಸಂದರ್ಭದಲ್ಲಿ ಮಾಹಿತಿಯನ್ನು ಪ್ರವೇಶಿಸಲು ಮತ್ತು ತಿಳುವಳಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸ್ಮರಣೆ ಅವಲಂಬಿಸಿರುವ ಅರಿವಿನ ಪ್ರಕ್ರಿಯೆ ಒಳಗೊಂಡಿರ್ತದೆ. ಆದಾಗ್ಯೂ ಕೂಡ ಮೆಮೊರಿ ನಿರ್ದಿಷ್ಟವಾಗಿ ಹಿಂದಿನ ಅನುಭವಗಳು ಮತ್ತು ಜ್ಞಾನವನ್ನು ಮರಳಿ ಪಡೆಯುವ ಮತ್ತು ಪುನರುತ್ಪಾದಿಸುವ ಸಾಮರ್ಥ್ಯದ ಮೇಲೆ ಕೇಂದ್ರೀಕರಿಸುತ್ತದೆ. ಇದು ನಿರ್ದಿಷ್ಟ ಪ್ರಶ್ನೆಗೆ ಅತ್ಯಂತ ಸೂಕ್ತವಾದ ಉತ್ತರ ಏನಾಗಿದೆ ಅಂದರೆ ಅದು ಸ್ಮರಣೆ ಆಗಿದೆ. ನೀವು ಕೂಡ ಇನ್ನೊಂದು ಸಾರಿ ವಿವರಣೆಯನ್ನು ನೋಡ್ಕೊಳ್ಳಿ ಯಾವ ರೀತಿಯಾಗಿ ಸರಿಯಾಗಿದೆ ಅಂತ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಸಂಪರ್ಕ ಸಿದ್ಧಾಂತದ ಮುಖ್ಯ ಪ್ರತಿಪಾದಕರು ಯಾರು ಅಂತ. ಮೊದಲೇ ಆಪ್ಷನ್ ಈ ರೀತಿಯಾಗಿದೆ, ವ್ಯಾಟ್ಸನ್ ಅವರು, ಎರಡನೇದು ಸ್ಕಿನ್ನರ್ ಅವರು, ಸಿ E.L. ಥಾರ್ನ್ಡೈಕ್ ಅವರು, ಡಿ ಆಪ್ಷನ್ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ E.L. ಥಾರ್ನ್ಡೈಕ್ ಎನ್ನುವಂಥವರು ಸರಿಯಾದ ಉತ್ತರ. ಥಾರ್ನ್ಡೈಕ್ ಎನ್ನುವಂಥವರು ಅನ್ನು ಸಂಪರ್ಕ ಸಿದ್ಧಾಂತದ ಮುಖ್ಯ ಪ್ರತಿಪಾದಕ ಅಂತ ಪರಿಗಣಿಸಲಾಗುತ್ತದೆ. ಕನೆಕ್ಷನಿಸಮ್ ಎಂಬುದು ಮಾನಸಿಕ ಸಿದ್ಧಾಂತವಾಗಿದ್ದು, ಕನೆಕ್ಷನ್ it means ಸಂಪರ್ಕ, ಪ್ರಚೋದನೆಗಳು ಪ್ರತಿಕ್ರಿಯೆಗಳ ನಡುವಿನ ಸಂಪರ್ಕವನ್ನು ಸ್ಥಾಪಿಸಲು ಮತ್ತು ಬಲಪಡಿಸುವ ಮೂಲಕ ಕಲಿಕೆಯು ಸಂಭವಿಸುತ್ತದೆ. ಅದಕ್ಕಾಗಿ ಈ ಸಂಪರ್ಕ ಎನ್ನುವಂಥ ಕಲ್ಪನೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಕಲಿಕೆ ಮತ್ತು ನಡವಳಿಕೆಯನ್ನು ಅಧ್ಯಯನ ಮಾಡಲು ಅವರು ಏನು ಮಾಡ್ತಾರೆ ಅಂದರೆ ಪ್ರಾಣಿಗಳೊಂದಿಗೆ ಪ್ರಯೋಗಗಳನ್ನು ಮಾಡ್ತಾರೆ. ವಿಶೇಷವಾಗಿ ಬೆಕ್ಕುಗಳೊಂದಿಗೆ ಹಲವಾರು ಪ್ರಯೋಗಗಳನ್ನು ನಡೆಸುತ್ತಾರೆ. ಅವರು ಪ್ರಸಿದ್ಧ ಪಜಲ್ ಬಾಕ್ಸ್ ಪ್ರಯೋಗಗಳನ್ನು ಪರಿಣಾಮಕಾರಿ ನಿಯಮಗಳನ್ನು ಪ್ರದರ್ಶಿಸಿದವು ಮತ್ತು ತೃಪ್ತಿಕರ ಪರಿಣಾಮಕಾರವನ್ನು ಅನುಸರಿಸಲು ನಡವಳಿಕೆಗಳು ಪುನರಾವರ್ತನೆಯಾಗುವ ಸಾಧ್ಯತೆ ಹೆಚ್ಚು ಅಂತ ಇಲ್ಲಿ ಥಾರ್ನ್ಡೈಕ್ ಅವರು ಹೇಳ್ತಾರೆ. ಥಾರ್ನ್ಡೈಕ್ ಅವರು ಕೆಲಸದ ನಡವಳಿಕೆ ಮತ್ತು ಬೆಳವಣಿಗೆಯ ಅಡಿಪಾಯವನ್ನು ಹಾಕಿದ್ದು, ಅದೇ ರೀತಿಯಾಗಿ ಮನೋವಿಜ್ಞಾನದ ಕ್ಷೇತ್ರದಲ್ಲಿ ಗಮನಾರ್ಹ ಪ್ರಭಾವವನ್ನು ಬೀರಿತು ಎನ್ನುವಂಥದ್ದು. ಸಂಪರ್ಕ ಸಿದ್ಧಾಂತದ ಪ್ರತಿಪಾದಕರು ಥಾರ್ನ್ಡೈಕ್ ಅವರು ಆಗಿರ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಸಮಾಲೋಚನೆಯ ಪ್ರತಿಕ್ರಿಯೆಯಲ್ಲಿ ಸಲಹೆಗಾರರು ಪ್ರಮುಖ ಪಾತ್ರ ವಹಿಸಿರ್ತಾರೆ. ಸಮಾಲೋಚನೆ ಪ್ರಕ್ರಿಯೆಯಲ್ಲಿ ಸಲಹೆಗಾರರು ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ ಎನ್ನುವಂಥದ್ದು. ಮೊದಲೇದು ಸಾರ ಸಂಗ್ರಹಿ, ನಿರ್ದೇಶನವಲ್ಲದ ನಿರ್ದೇಶನ ಕೊಡುವಂಥದ್ದು, ಆಪ್ಷನ್ ಡಿ ಯಾವುದು ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಏನಾಗಿರುತ್ತೆ ಅಂದರೆ ನಿರ್ದೇಶನ. ಸಲಹೆಯನ್ನು ನೀಡುವಂಥವರು, ಸಲಹೆ ನೀಡುವಂಥವರಂದರೆ ಅವರು ನಿರ್ದೇಶನ ನೀಡುವಂಥವರು ಆಗಿರ್ತಾರೆ. ಓಕೆ, ನಾವು ವಿವರಣೆಯನ್ನು ನೋಡ್ತಾ ಹೋದಾಗ ಸಮಾಲೋಚನೆಯ ಪ್ರಕ್ರಿಯೆಯಲ್ಲಿ ನಿರ್ದೇಶನ ವಿಭಾಗದಲ್ಲಿ ಸಲಹೆಗಾರರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಈ ವಿಧಾನದಲ್ಲಿ ಸಲಹೆಗಾರರು ನಿರ್ದಿಷ್ಟ ಗುರಿಗಳು, ಪರಿಹಾರಗಳ ಕಡೆಗೆ ಕ್ಲೈಂಟ್ ಅನ್ನು ಮಾರ್ಗದರ್ಶನ ಮತ್ತು ನಿರ್ದೇಶಿಸುವಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸ್ತಾರೆ. ಕ್ಲೈಂಟ್ಗೆ ಧನಾತ್ಮಕ ಬದಲಾವಣೆಗಳನ್ನು ಮಾಡಲು ಮತ್ತು ಅವರು ಸವಾಲುಗಳನ್ನು ಜಯಿಸಲು ಸಲಹೆಯನ್ನು ನೀಡ್ತಾರೆ ಮತ್ತು ಅಲ್ಲಿ ಸಲಹೆಗಳ ಜೊತೆಗೆ ತಂತ್ರಗಳನ್ನು ಕೂಡ ಒದಗಿಸ್ತಾರೆ. ಈ ಒಂದು ಸಮಾಲೋಚನೆ ಪ್ರಶ್ನೆಗೆ ಸರಿಯಾದ ಉತ್ತರ. ಪ್ರಶ್ನೆ ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ಅರಿವಿನ ರಚನೆಯಲ್ಲಿ ಈಗಾಗಲೇ ಅಸ್ತಿತ್ವದಲ್ಲಿರುವ ಪರಿಚಿತ ಸ್ಕೀಮಾಗಳೊಂದಿಗೆ ಅದನ್ನು ಲಿಂಕ್ ಮಾಡುವ ಮೂಲಕ ಪರಿಚಯವಿಲ್ಲದ ಸ್ಕೀಮಾವನ್ನು ಪರಿಚಿತಗೊಳಿಸಲಾಗಿದೆ ಎನ್ನುವಂಥದ್ದು. ಇಲ್ಲಿ ಆಪ್ಷನ್ ಈ ರೀತಿಯಾಗಿದೆ. ಸಮೀಕರಣ, ಎರಡನೇದು ವಸತಿ, ಸಿ ಅನಿಮಿಲೇಷನ್, ಡಿ ಕಾರ್ಯಾಚರಣೆ. ಉತ್ತರ ಅಸಿಮಿಲೇಷನ್ ಎನ್ನುವಂಥದ್ದು. ಸೊ ಆಪ್ಷನ್ ಸಿ ಅಸಿಮಿಲೇಷನ್ ಎನ್ನುವಂಥದ್ದು. ಇದರ ಅರ್ಥ ಏನಪ್ಪ ಅಂದರೆ ಸಮೀಕರಣವು ಅಸ್ತಿತ್ವದಲ್ಲಿರುವಂಥ ಅರಿವಿನ ಸ್ಕೀಮಾಗಳೊಂದಿಗೆ ಹೊಸ ಮಾಹಿತಿಯನ್ನು ಸೇರಿಸುವ ಪ್ರಕ್ರಿಯೆ ಇದಾಗಿದೆ. ಇಲ್ಲಿ ಈಗಾಗಲೇ ನೀವು ತಿಳಿದುಕೊಂಡಿರುವಂಥ ಒಂದು ವಿಷಯ, ಅದರ ಒಂದು ಪರಿಚಯ, ಅದರ ಜೊತೆಗೆ ಹೊಸ ಮಾಹಿತಿಯನ್ನು ಸೇರಿಸುವಂತಹ ಪ್ರಕ್ರಿಯೆ. ಇದಕ್ಕೆ ನಾವು ಅರಿವಿನ ರಚನೆಯಲ್ಲಿರುವ ಅಸ್ತಿತ್ವದ ಪರಿಚಿತ ಸ್ಕೀಮಾಗಳೊಂದಿಗೆ, ಇದರ ಅರ್ಥ ಪರಿಚಯವಿಲ್ಲದ ಸ್ಕೀಮಾವನ್ನು ಎದುರಿಸುವಾಗ ವ್ಯಕ್ತಿಗಳು ತಮ್ಮ ಪೂರ್ವ ಅಸ್ತಿತ್ವದಲ್ಲಿ ಇರುವಂತಹ ಜ್ಞಾನ ಮತ್ತು ಅನುಭವಗಳಿಗೆ ಸಂಬಂಧಿಸಿದ ಮತ್ತು ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಹಾಗಾಗಿ ಪರಿಚಿತ ಸ್ಕೀಮಾಗಳೊಂದಿಗೆ ಪರಿಚಯವಿಲ್ಲದ ಸ್ಕೀಮಾವನ್ನು ಲಿಂಕ್ ಮಾಡುವಂಥ ಒಂದು ಲಿಂಕ್ ಮಾಡುವ ಮೂಲಕ ವ್ಯಕ್ತಿಗಳ ಹೊಸ ಮಾಹಿತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು ಅಥವಾ ಅರ್ಥೈಸಬಹುದು. ಈ ಪ್ರಕ್ರಿಯೆಯಲ್ಲಿ ಪರಿಚಯವಿಲ್ಲದ ಸ್ಕೀಮಾವನ್ನು ಹೆಚ್ಚು ಪರಿಚಿತ ಮತ್ತು ಸುಲಭವಾಗಿ ಗ್ರಹಿಸಲು ಸಹಾಯ ಮಾಡುತ್ತದೆ ಎನ್ನುವಂಥದ್ದು. ಇವಾಗ ನೀವು ಈಗಾಗಲೇ ಒಂದು ಮಾಹಿತಿಯನ್ನು ತಿಳ್ಕೊಂಡಿರ್ತೀರ, ಆ ಮಾಹಿತಿಯೊಂದಿಗೆ ಹೊಸ ಮಾಹಿತಿಯನ್ನು ಲಿಂಕ್ ಮಾಡುವಂಥದ್ದು ಅದಕ್ಕೆ ನಾವು ಅಸಿಮಿಲೇಷನ್ ಅಂತ ಹೇಳಿ ಕರಿತೀವಿ. ಓಕೆ, ಇವಾಗ ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುವ ರೀತಿಯಲ್ಲಿ ಮಾತನಾಡುವಂಥದ್ದು. ಈಗ ನಮಗೆ ಯಾವುದೋ ಒಂದು ವಿಷಯ ಇದೆ, ಅದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ರೀತಿಯಾಗಿ ಮಾತನಾಡುವಂಥದ್ದನ್ನು ಏನಂತ ಕರಿತೀವಿ? ಆಪ್ಷನ್ ಈ ರೀತಿಯಾಗಿದೆ, ಲಿಸ್ನಿಂಗ್, ಸ್ಲರಿಂಗ್, ತೊದಲುವಿಕೆ, ಇವೆಲ್ಲವೂ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಲರಿಂಗ್ ಎನ್ನುವಂಥದ್ದು ಆಗಿರುತ್ತೆ. ಹೀಗಂದರೆ ಏನು ನಾವೇನು ನೋಡೋದಾದರೆ, ಸ್ಲರಿಂಗ್ ಅಂತಂದರೆ ಸ್ಲರಿಂಗ್ ಪದಗಳ ಮಿಶ್ರಣ ಅಥವಾ ಅಸ್ಪಷ್ಟ ಉಚ್ಚಾರಣೆಯಿಂದ ಅರ್ಥ ಮಾಡಿಕೊಳ್ಳಲು ಕಷ್ಟಕರ ರೀತಿಯಲ್ಲಿ ಮಾತನಾಡುವ ಪ್ರಕ್ರಿಯೆಯನ್ನು ನಾವು ಸ್ಲರಿಂಗ್ ಅಂತ ಹೇಳಿ ಕರಿತೀವಿ. ಯಾವುದು? ಮಾದಕತೆ, ಆಯಾಸ, ಕೆಲವು ವೈದ್ಯಕೀಯ ಪರಿಸ್ಥಿತಿಗಳಂತಹ ವಿವಿಧ ಅಂಶಗಳಿಂದ ಉಂಟಾಗಬಹುದು ಸ್ಲರಿಂಗ್ ಎನ್ನುವಂಥದ್ದು. ಆಯಾಸವಾಗುವಂಥದ್ದು, ಮಾತನಾಡುವಾಗ ತೊದಲುವಂಥದ್ದು, ಕೆಲವು ವೈದ್ಯಕೀಯ ಪರಿಸ್ಥಿತಿಗಳಂತಹ ವಿಷಯಗಳಲ್ಲಿ ಇದು ಸ್ಲರಿಂಗ್ ಎನ್ನುವಂಥದ್ದು ಉಂಟಾಗುತ್ತದೆ. ಲಿಸ್ನಿಂಗ್ ಮತ್ತು ತೊದಲುವಿಕೆ ಮತ್ತು ಮತ್ತೊಂದೆಡೆ ವಿಭಿನ್ನ ಮಾತಿನ ಅಸ್ಪಷ್ಟತೆಗಳು ಲಿಸ್ನಿಂಗ್ ಕೆಲವು ಶಬ್ದಗಳ ತಪ್ಪಾದ ಉಚ್ಚಾರಣೆಯಿಂದ ನಿರೂಪಿಸಲ್ಪಟ್ಟಿದೆ. ಆದರೆ ತೊದಲುವಿಕೆ ಎನ್ನುವಂಥದ್ದು ಶಬ್ದಗಳ ಉಚ್ಚಾರಾಂಶ ಮತ್ತು ಪದಗಳ ಪುನರಾವರ್ತನೆ ಅಥವಾ ದೀರ್ಘತೆಯನ್ನು ಒಳಗೊಂಡಿರುತ್ತೆ. ಇದರಿಂದ ಸರಿಯಾದ ಉತ್ತರ ಎನ್ನುವಂಥದ್ದು ಅಸ್ಪಷ್ಟವಾಗಿದೆ. ಹಾಗಾಗಿ ಈ ಭಾಷಣವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ತೊಂದರೆಯನ್ನು ನಿರ್ದಿಷ್ಟವಾಗಿ ತಿಳಿಸಿಕೊಳ್ಳುತ್ತದೆ ಎನ್ನುವಂಥದ್ದು ಸ್ಲರಿಂಗ್ ಆಗಿದೆ. ಇವಾಗ ಒಂದು ಮಾಹಿತಿಯನ್ನು ನಾವು ಕೇಳಿಸ್ಕೊಳ್ತಾ ಇದ್ದೀವಿ, ಆದರೆ ಅದನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ನಾವು ಏನಂತ ಕರಿತೀವಿ? ಸ್ಲರಿಂಗ್. ಇದು ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಸೊ ನೆಕ್ಸ್ಟ್ ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಈ ರೀತಿಯಾಗಿದೆ, ಬೆಳವಣಿಗೆ ಇಲ್ಲದೆ ಯಾವುದು ಸಾಧ್ಯ ಎನ್ನುವಂಥದ್ದು. ಬೆಳವಣಿಗೆ ಇಲ್ಲದೆ ಯಾವುದು ಸಾಧ್ಯ? ಆಪ್ಷನ್ ಎ ಬೆಳವಣಿಗೆ, ಆಪ್ಷನ್ ಬಿ ಅಭಿವೃದ್ಧಿ, ಆಪ್ಷನ್ ಸಿ ಕಲಿಕೆ, ಆಪ್ಷನ್ ಡಿ ಯಾವುದು ಅಲ್ಲ ಎನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರವನ್ನು ನೋಡ್ತಾ ಹೋದರೆ ಸರಿಯಾದ ಉತ್ತರ ಅಭಿವೃದ್ಧಿ. ಬೆಳವಣಿಗೆ ಇಲ್ಲದೆ ಅಭಿವೃದ್ಧಿ ಸಾಧ್ಯ ಇಲ್ಲ ಅನ್ನುವಂಥದ್ದು. ಬೆಳವಣಿಗೆ ಇಲ್ಲದೆ ಅಂದರೆ ಇಲ್ಲಿ ನಾವು ವಿವರಣೆಯನ್ನು ನೋಡ್ತಾ ಹೋದಾಗ ಬೆಳವಣಿಗೆ ಇಲ್ಲದೆ ಅಭಿವೃದ್ಧಿ ಸಾಧ್ಯ, ಏಕೆಂದರೆ ಇಲ್ಲಿ ಬೆಳವಣಿಗೆ ಗಾತ್ರ ಪ್ರಮಾಣ ಹೆಚ್ಚಳವನ್ನು ಸೂಚಿಸುತ್ತೆ. ಆದರೆ ಅಭಿವೃದ್ಧಿಯು ಗುಣಮಟ್ಟ, ಪ್ರಬುದ್ಧತೆಯ ಪ್ರಗತಿ ಅಥವಾ ಸುಧಾರಣೆಯನ್ನು ಸೂಚಿಸುತ್ತದೆ. ಇಲ್ಲಿ ಈ ಕೊಟ್ಟಿರುವಂಥದ್ದು ಕಲಿಕೆ, ಬೆಳವಣಿಗೆ ಮತ್ತು ಅಭಿವೃದ್ಧಿ ಇದು ಯಾವುದು ಎಲ್ಲ ಅಂತ ಈ ಆಪ್ಷನ್ ಆಗಿತ್ತು. ಸೊ ಇಲ್ಲಿ ಬೆಳವಣಿಗೆ ಎನ್ನುವಂಥದ್ದು ಅಭಿವೃದ್ಧಿ ಮೇಲೆ ಯಾವುದೇ ರೀತಿಯಾದ ಪರಿಣಾಮನ ಬೀರೋದಿಲ್ಲ. ಬೆಳವಣಿಗೆ ಇಲ್ಲದೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ. ಬೆಳವಣಿಗೆ ಅಂದರೆ ಇದು ವ್ಯಕ್ತಿಯ ಗಾತ್ರ ಮತ್ತು ಪ್ರಮಾಣದಲ್ಲಿ ಹೆಚ್ಚಳವನ್ನು ಕಾಣ್ತೀವಿ. ಆದರೆ ಅಭಿವೃದ್ಧಿ ಎನ್ನುವಂಥದ್ದು ಗುಣಮಟ್ಟ, ಪ್ರಬುದ್ಧತೆಯ ಪ್ರಗತಿ, ಸುಧಾರಣೆಯನ್ನು ಸೂಚಿಸುತ್ತದೆ. ಅಭಿವೃದ್ಧಿಯ ಗಾತ್ರ ಅಥವಾ ಪ್ರಮಾಣ ಹೆಚ್ಚಳವಿಲ್ಲದೆ ಕೂಡ ಈ ಅಭಿವೃದ್ಧಿಯನ್ನು ನಾವು ಕಾಣ್ಬೋದು. ಏಕೆಂದರೆ ಅಭಿವೃದ್ಧಿ ಎನ್ನುವಂಥದ್ದು ಕೌಶಲ್ಯ, ಜ್ಞಾನ, ಸಾಮರ್ಥ್ಯಗಳ ವರ್ಧನೆ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಈ ರೀತಿಯಾದ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಯಾವ ರೀತಿ ಅಂದರೆ ಅಭಿವೃದ್ಧಿ ಎನ್ನುವಂಥದ್ದು ಈ ಕೆಳಗಿನ ಯಾವುದರ ಮೇಲೆ ಕೇಂದ್ರೀಕೃತವಾಗಿರುತ್ತದೆ ಅನ್ನುವಂಥದ್ದು. ಸೊ ಇಲ್ಲಿ ಆಪ್ಷನಲ್ಲಿ ಉತ್ತರ, ವಿವರಣೆಯಲ್ಲಿ ಉತ್ತರ ಇದೆ, ಕೌಶಲ್ಯ, ಜ್ಞಾನ, ಸಾಮರ್ಥ್ಯಗಳ ವರ್ಧನೆಯ ಮೇಲೆ ಈ ಅಭಿವೃದ್ಧಿ ಎನ್ನುವಂಥದ್ದು ಕೇಂದ್ರೀಕೃತವಾಗಿರುತ್ತದೆ. ಅದಕ್ಕಾಗಿ ಬೆಳವಣಿಗೆ ಇಲ್ಲದೆ ಅಭಿವೃದ್ಧಿಯನ್ನು ನಾವು ಅನುಭವಿಸಲು ಸಾಧ್ಯವಿದೆ. ಹಾಗಾಗಿ ಆಪ್ಷನ್ ಬಿ ಅಭಿವೃದ್ಧಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಜೆ.ಎಸ್. ಬ್ರೂನರ್ ಅವರಿಂದ ಪ್ರಾತಿನಿಧ್ಯದ ಮೊದಲ ವಿಧಾನ ಯಾವುದು ಅಂತ. ಸೊ ಈ ರೀತಿಯಾಗಿದೆ. ಆಪ್ಷನ್ ಎ ಕ್ರಿಯಾಶೀಲ ಹಂತ, ಆಪ್ಷನ್ ಬಿ ಸಾಂಪ್ರದಾಯಿಕ ಹಂತ, ಆಪ್ಷನ್ ಸಿ ಕಾಂಕ್ರೀಟ್ ಕಾರ್ಯಾಚರಣೆ ಹಂತ, ಆಪ್ಷನ್ ಡಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಕ್ರಿಯಾಶೀಲ ಹಂತ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಉತ್ತರ ಸಕ್ರಿಯ ಹಂತ ಎನ್ನುವಂಥದ್ದು, ಸಾರಿ ಕ್ರಿಯಾಶೀಲ ಹಂತ ಎನ್ನುವಂಥದ್ದು ಇಲ್ಲಿ ತಪ್ಪಾಗಿ ಟೈಪ್ ಆಗಿದೆ. ಸೊ ನೆಕ್ಸ್ಟ್ ಪ್ರಾತಿನಿಧ್ಯ ಸಕ್ರಿಯ ಹಂತದಲ್ಲಿ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ ಮೋಟಾರ್ ಕ್ರಿಯೆಗಳು, ವಸ್ತುಗಳ ಭೌತಿಕ ಕುಶಲತೆಯ ಮೇಲೆ ಜಗತ್ತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಸಂವಹನವನ್ನು ನಡೆಸ್ತಾರೆ. ಈ ಹಂತವು ಕಲಿಕೆಯ ಪ್ರಾಯೋಗಿಕ ವಿಧಾನದಿಂದ ನಿರೂಪಿಸಲ್ಪಟ್ಟಿದೆ. ಅಲ್ಲಿ ವ್ಯಕ್ತಿಗಳು ವಿಷಯವನ್ನು ನೇರವಾಗಿ ಮಾಡಲು ಅಥವಾ ಅನುಭವಿಸುವ ಮೂಲಕ ಕಲಿತಾರೆ. ಇದಕ್ಕೆ ಜಿ.ಎಸ್. ಬ್ರೂನರ್ ಅವರು ಪ್ರಸ್ತಾಪಿತ ಮೊದಲ ವಿಧಾನ ಇದಾಗಿದೆ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕ್ರಿಯಾಶೀಲ ಹಂತ. ಜೆ.ಎಸ್. ಬ್ರೂನರ್ ಅವರು ಪ್ರಾತಿನಿಧ್ಯದ ಮೊದಲ ವಿಧಾನ ಕ್ರಿಯಾಶೀಲ ಹಂತ. ಸೊ ಇಲ್ಲಿ ಕ್ರಿಯಾಶೀಲ ಹಂತ ಅಂದರೆ ಈ ಹಂತದಲ್ಲಿ ಏನು ಮಾಡುತ್ತೆ, ಕಲಿಕೆ ಎನ್ನುವಂಥದ್ದು ಪ್ರಯೋಗದ ವಿಧಾನದಿಂದ ನಿರೂಪಿಸಲ್ಪಟ್ಟಿತ್ತೆ. ವಿಷಯಗಳನ್ನು ನೇರವಾಗಿ ಮತ್ತು ಅನುಭವಿಸುವ ಮೂಲಕ ವಿಷಯವನ್ನು ಕಲಿತಾರೆ ಎನ್ನುವಂಥದ್ದು ಈ ಒಂದು ವಿಧಾನದಲ್ಲಿ ತಿಳಿಸಲ್ಪಟ್ಟಿದ್ದಾರೆ. So next question, eclectic counselling ಘಾತಕ ಅಂತ ಕೇಳ್ತಾ ಇದ್ದಾರೆ. ಈ ಒಂದು ಇದನ್ನು ವಿವರಿಸುವಂಥವ್ರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಆಪ್ಷನಲ್ಲಿ ಈ ರೀತಿಯಾಗಿದೆ, J.S. E.G. Williams, A F Thorndike, ಎರಡೂ ಅಲ್ಲ, ಯಾವುದೂ ಅಲ್ಲ. ಸೊ ಎರಡು ಉತ್ತರ ಸರಿ ಇದೆ, ಆಪ್ಷನ್ ಸಿ ಆಗಿದೆ. ಏನಿದೆ? ಎರಡು ಮೇಲಿನ ಬರುವಂಥ, ಆಪ್ಷನ್ ಡಿ ಯಾವುದು ಅಲ್ಲ ಅಂತ. ಸೊ ಇಲ್ಲಿ ಸರಿಯಾದ ಉತ್ತರ ಎಫ್ ಸಿ ಥಾರ್ನ್ಡೈಕ್ ಅನ್ನೋರು ಸರಿಯಾದ ಉತ್ತರ ಎಫ್ ಸಿ ಥಾರ್ನ್. ಏಕೆಂದರೆ ಈ ಪ್ರಶ್ನೆಯು ಅಕ್ಲೇಟಿವ್ ಕೌನ್ಸಿಲಿಂಗ್ ಘಾತಾಂಕವನ್ನು ಕೇಳುತ್ತದೆ. ಹಾಗಾಗಿ ಈ ಒಂದು ಅಕ್ಲೇಟಿವ್ ಕೌನ್ಸಿಲಿಂಗ್ ಘಾತಾಂಕವನ್ನು ವಿವರಿಸಿರುವಂಥವರು ಎಫ್ ಸಿ ಥಾರ್ನೆ ಎನ್ನುವಂಥವ್ರು. ಅದಕ್ಕಾಗಿ ಈ ಒಂದು ಅಕ್ಲೇಟಿವ್ ಕೌನ್ಸಿಲಿಂಗ್ ಘಾತಕ ಇದನ್ನು ಅಭಿವೃದ್ಧಿ ಮತ್ತು ಪ್ರಚಾರಕ್ಕೆ ತನ್ನ ಮಹತ್ವದ ಕೊಡುಗೆಯನ್ನು ಇವರು ನೀಡುತ್ತಾರೆ. ಹಾಗಾಗಿ ಎಫ್ ಸಿ ಥಾರ್ನೆ ಎನ್ನುವಂಥವ್ರು ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. 10ನೇ ಪ್ರಶ್ನೆ, ಬಾಂಡ್ ಸಿದ್ಧಾಂತ ಎಂದು ಯಾವುದಕ್ಕೆ ಕರೀತಾರೆ? ಈ ಕೆಳಗಿನ ಆಪ್ಷನಲ್ಲಿ ಕೊಟ್ಟಿರುವಂಥ ಬಾಂಡ್ ಸಿದ್ಧಾಂತ ಅಂದರೆ ಯಾವುದು ಅಂತ ಓಕೆ, ಆಪ್ಷನ್ ಎ ಡಿಸ್ಕವರಿ ಕಲಿಕೆ, option B operating conditioning, option C Gestalt ಸಿದ್ಧಾಂತ, ಆಪ್ಷನ್ ಡಿ ಪ್ರಯೋಗ ಮತ್ತು ದೋಷ ಸಿದ್ಧಾಂತ. ಸರಿಯಾದ ಉತ್ತರ ಪ್ರಯೋಗ ಮತ್ತು ದೋಷ ಸಿದ್ಧಾಂತಕ್ಕೆ ನಾವು ಬಾಂಡ್ ಸಿದ್ಧಾಂತ ಅಂತ ಕರಿತೀವಿ. ಬಾಂಡ್ ಸಿದ್ಧಾಂತವು ಮನೋವಿಜ್ಞಾನ ಮತ್ತು ಕಲಿಕೆಯ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ತಿಳಿಯಲು ಸಿದ್ಧಾಂತವಲ್ಲ. ಇಲ್ಲಿ ಆಯ್ಕೆಗಳು discovery learning, operating condition, Gestalt theory ಅಂದರೆ ಈ ಕ್ಷೇತ್ರದಲ್ಲಿ ಪ್ರಸಿದ್ಧ ಸಿದ್ಧಾಂತಗಳಿವೆ. ಆದ್ದರಿಂದ ನೀಡಿರುವ ಆಯ್ಕೆಗಳ ಆಧಾರದ ಮೇಲೆ ಅತ್ಯಂತ ಸೂಕ್ತವಾದ ಉತ್ತರ ಯಾವುದಾಗಿರುತ್ತೆ ಅಂದರೆ ಇದು ಪ್ರಯೋಗ ಮತ್ತು ದೋಷ ಸಿದ್ಧಾಂತ ಎನ್ನುವಂಥದ್ದಕ್ಕೆ ನಾವು ಬಾಂಡ್ ಸಿದ್ಧಾಂತ ಅಂತ ಕರಿತೀವಿ. ಡಿಸ್ಕವರಿ, ಆಪರೇಟಿಂಗ್ ಮತ್ತು ಗೆಸ್ಟಾಲ್ಟ್ ಸಿದ್ಧಾಂತ ಎನ್ನುವಂಥದ್ದು. ಇವು ಆ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ನಾವು ಸರಿ ಹೊಂದುವಂಥ ಆಪ್ಷನ್ ಯಾವುದಾಗಿದೆ ಅಂದರೆ ಪ್ರಯೋಗ ಮತ್ತು ದೋಷ ಸಿದ್ಧಾಂತ. ಓಕೆ ಫ್ರೆಂಡ್ಸ್, ಸಮಾಜ ಮಿತಿ ಕ್ವಶನ್ಗೆ ಈ ಒಂದು ಕಾನ್ಸೆಪ್ಟ್ಗೆ ಸಂಬಂಧಿಸಿದ ಮೊದಲ 10 ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ ಉಳಿದ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you, thank you so much.